ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇವತ್ತಿನ ಈ ಲಾಗ್ದಾಗ ಸಾನು ನನ್ನ birthday celebration ಮಾಡತ್ತೀಳು. ಸೊ ಆಕೆಗೆ ರೆಡಿಯಾಗಿ ಕೇಕ್ ಅದ ತರಾಕ ಅವ್ರ ಅಜ್ಜನ ಜೊತೆ ಪ್ಯಾಟ್ಯಾಗ ಹೊಂಟೇಳು. ನಾ ಇಲ್ಲಿ ಬರ್ತಡೇಕ ಡ್ರೆಸ್ ಯಾವ್ದು ಹಾಕೊಲಿ ಅಂತ ವಿಚಾರ ಮಾಡತ್ತೀನಿ. ಅತ್ತೀರ್ ಒಂದು ಡ್ರೆಸ್ ತೊಗೊಂಬಾ ನಿನಗೆ ನನ್ನ ಕಡೆಯಿಂದ ಗಿಫ್ಟ್ ಅಂತ ಹೇಳಿರು. ಸೊ ಬೆಳಗಾವದಿಂದ ಬರಬೇಕಾದ್ರೆ ಮೊನ್ನೆ ನಾನು ಹೊಸ ಪ್ಯಾಟರ್ನ್ ಅಂತಂದು ಈ ಡ್ರೆಸ್ಸ ಚೂಡಿದಾರ ತೊಗೊಂಬನ್ನಿ. ಮತ್ತು ಅವ್ರ ಧಾರವಾಡಕ್ಕೆ ಹೋಗಿರು ಅತ್ತಿರ ಮಾವಾರ. ಅವ್ರ ಇವತ್ತು ವಾಪಸ್ ಬರಬೇಕಾದ್ರೆ ನಮ್ಮ ನಾದ್ನಿ ಅಂದ್ರೆ ಅಕ್ಕ ಏನು ಮಾಡಿಳು, ಆಕಿ ನನಗೆ ಬರ್ತಡೇ ಗಿಫ್ಟ್ ಅಂತಂದು ಆಕಿ ಒಂದು ಡ್ರೆಸ್ ಕೊಟ್ಟಾಳು. ಅನ್ಫಾರ್ಚುನೇಟ್ಲಿ ಎರಡೂ ಡ್ರೆಸ್ ಸೇಮ್ ಸೇಮ್ ಪ್ಯಾಟರ್ನ, ಒಂದು ಕಲರ್ ಅಷ್ಟೇ ಚೇಂಜ್ ಐತಿ. ನೋಡಾತೀನಿ ಅದ್ರಾಗ ಯಾವುದಾದ್ರೂ ಒಂದು ಹಾಕೊಳ್ಳಂದ್ರೆ ಆಯಿತು ಅಂತಂದ. ಇಲ್ಲಿ ಹತ್ತಿರ ಸಾನು ಕೇಕ್ ತೊಗೊಂಬಂದಿಳು. ಅದನ್ನ ಹತ್ತಿರ ಕಡೆ ಕೊಟ್ಟು ಅದನ್ನೆಲ್ಲ ಓಪನ್ ಮಾಡಿ ಇಲ್ಲಿ ಇಡಾತಿರು. ಈಗ ಇಲ್ಲಿ birthday celebration ಎಲ್ಲ ಜೋರಾಗಿ ನಡೀತು. ನಾನಂತೂ ಇಮ್ಯಾಜಿನ್ ಮಾಡೋಕ್ಕಿಲ್ಲ, ಸಾನು ಅಷ್ಟು ಖುಷಿಯಾಗಿದ್ದಳು ನನ್ನ ಬರ್ತಡೇ ದಿವಸ. ಮತ್ತು ನನಗೆ ಆಕಿ ಗಿಫ್ಟ್ ಕೊಡೋಕಂತೂ ವೇಟ್ ಮಾಡತ್ತೀಳು. ಮಮ್ಮಿ ಕೇಕ್ ಕಟ್ಟಿಂಗ್ ಆದ ತಕ್ಷಣ ಮಮ್ಮಿ ಗಿಫ್ಟ್ ಕೊಡ್ತೀನಿ ಗಿಫ್ಟ್ ಕೊಡ್ತೀನಿ ಅಂದ್ರೆ ವೇಟ್, ಎಲ್ಲರೂ ಕೇಕ್ ಅದ ತಿನ್ನಿಸ್ಲಿ, ಫೋಟೋ ಅದ ತಕ್ಕೊಲಿ, ಆಮೇಲೆ ಕೊಡಾಕೆ ಅಂತ ಹೇಳಿ. ರಿಷಿ ಮತ್ತು ಸಾನು ಇಬ್ಬರು ಒಟ್ಟು ಯಾವಾಗ ಗಿಫ್ಟ್ ಕೊಟ್ಟೆವು, ಯಾವಾಗ ತೋರಿಸ್ತೇವೆ ಆ ಸರ್ಪ್ರೈಸ ಅಂತಂದು ವೇಟ್ ಮಾಡತ್ತಿರು. ಇಪ್ಪತ್ತು ಸಲ ಒಳಗೆ ಹೊರಗೆ ಓಡ್ಯಾಡ್ಕೊತ ನಿಂತಿರು. ನಮ್ಮದಿಲ್ಲಿ ಕೇಕ್ ತಿನ್ಸೋ ಪ್ರೋಗ್ರಾಮ್ ಇನ್ನೂ ಮುಗಿವಾತಾಗಿತ್ತು. ಹಾಗಾಗಿ ಒಂದು ಎರಡು ಸಲ ಬಂದು ಮತ್ತು ರಿಟರ್ನ್ ವಾಪಸ್ ಒಳಗಡೆ ಹೋಗಿದಾರು.
ಏನೈತೆ ಇದ? ಮಿದು ಮಿದು.
ಏ, ಇದ ಫ್ಯಾನ್ ಹಚ್ಲಿ.
ಒಳಗಿಟ್ ಬಸ್.
ರೊಕ್ಕ ಎಷ್ಟು ಕೂಡ್ ಮಾಡಿಳುವ?
ಹ್ಮ್
ಮೂರ್ ಸಾವಿರದ
ನಲ್ವತ್ತು ರೂಪಾಯಿ.
ಅವ್ರ ಐದ್ ಕಡಿಮೆ ಅಲ್ಲಿಂದ ನಲ್ವತ್ತು ಬಿಡಿಸ್ಕೊಂಡ.
ಅಲ್ಲಿಂದ ರೀ ಮೂರ್ ಸಾವಿರ ರೂಪಾಯಿ ಕೊಡ್ತೇನೆ ಮಾತೇನ್ರಿ. ಏನ್ ನಲ್ವತ್ತು ರೂಪಾಯಿ ಬೇಕಾವ ನನಗೆ?
ಆಯ್ತು ಕೂಡ್ ಮಾಡ್ಯಾಡ್ರಿ.
ನಮ್ಮ ಮನ್ಯಾಗ
ಸಣ್ಣ ಪರ್ಸ್.
ಕ್ಯಾಶ್ ಹಾಕೋ.
ಏ, ಅದ್ರಾಗ ಒಳಗೆ ಇಟ್ಟಿದಾರ ತಗೋರಿ.
ಮೊಬೈಲ್ ಮೊಬೈಲ್
ಮೊಬೈಲ್ ಹಾಕೊಳಕ್.
ಮೊಬೈಲ್ ಹಾಕಾರ.
ಯಾಕಂದ್ರೆ
ಡಿಕ್ಕಿಯಾಗ ಇಡಾತಿಲ್ಲ, ಅದಕ್ಕೆ ತಂದೆ. ಹಾ, ಚಲೋ ಐತಿ. Thank you.
ಅಂದ್ರು ಹಳೆ ತಂದು ಕೊಟ್ಟವ ಪರ್ಸ್ ರೊಕ್ಕ ಹಾಕಾಕ, ಮೊಬೈಲ್ ಹಾಕಾಕ.
ಜುಮಾ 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 ಜುಮಾ.
ಓ, ಇದೇನೈತಿವ? ಈಕೇನ್ ಭಾಳ ತಂದಾವ ಏನು?
ಆಕಿನ ಸಡ್ಲ್ ಬಿಟ್ರ ಅವ್ರ ಅಪ್ಪನ ಗೈತೆ ಉದ್ದ ಐತೆ ಆಕಿ ಲಿಸ್ಟ್.
ಹ್ಞೂ ರೀ. ಆಕಿನ ಇನ್ನೇನು ಹೇಳಿ
ಅಯ್ಯೋ, ಸಣ್ಣಾಗಿರ್ತಾಗ ಇವ್ರು ನನ್ ಬರ್ತಡೇ ಮಾಡಿಲ್ಲ, ನಿಮ್ಮ ನಿನ್ ಮಗನ್ ಅಟ್ಟ ಮಾಡಿದಾರತ್ತಂದ್ರ ರಾತ್ರಿ ಎಲ್ಲ ನಿದ್ದೆ ಎತ್ತಿಲ್ಲ ಆಕಿಗೆ.
ನನಗ್ ಬೇಯಾತಾಳ.
ಹಾ, ಮಾಮಾದ ಅಟ್ಟ ಮಾಡಿದಾರ ನೀವ, ನಮ್ಮ ಅವ್ವನ್ ಮಾಡಿಲ್ಲ ಯಾಕ ನೀವ? ನಂಗ ರಾತ್ರಿ ಎಲ್ಲ ನಿದ್ದೆ ಹತ್ತಾನಿಲ್ಲ. ಅದನ್ನ ಕೇಳಿ ವಿಷಯ ಮಾನಸಿಕ ಆಗತೈತ.
ನೋಡಿ, ಇದ್ರ ಕಲರ್ ಬೇರೆ ಬೇಕಲ್ಲ ಗಿಫ್ಟ್
ಇಲ್ಲೇ ಹೋಗಿದೆಲ್ಲ ಗಣೇಶ್ ಜ್ಯುವೆಲರ್ಸ್.
ಅದಲ್ಲ.
ಓ, ಏನ್ ತಂದಾರ?
ನೋಡು, ನಾನು ಸರ್ಪ್ರೈಸ್ ಐತೆ ಅಲ್ಲಿ.
ಹಾ.
ನಾನು ಅನ್ನತೇನು ಹಿಂಗ್ ಕೈಯಾಗ ಹಾಕೋದ ಬಳಿಗತೆ ಇರ್ತಾವಲ್ಲ, ಅದ ಈಟ ನೋಡಾಕ ಈಟ ಐತಿ ಅಂತ ಅಂದೀವ.
ಚಂದ ಐತಿ.
ಏರಿ ಪಾಪ, ಇದ್ರ ಕಲರ್ ಬೇಕಿಲ್ಲ.
ಚಂದ ಸೂಪರ್ ಆತು. ಈ ಗಿಫ್ಟ್ ಬಾಳ ಇಷ್ಟ ಆತು.
ನಿಮ್ಮದು ಟಿವಿಯಾಗ ತೋರಿಸ್ತಾರ ಅಂತದ.
ಚಂದ ಐತಿ.
ಗಂಡನ ದೋಸ್ತ್ ಹೇಳಿದ ಅಲ್ಲಿ ಬಂಗಾರ ಚೆ ಯಾಕಂದ್ರ ಡಿಸೈನ್ ಚಲೋ ಇಲ್ಲ ಬಿಡ್ರಿ.
ಸುಪ್ರಿಯ, ಹಾಕ ಇದು.
ಬಿಡುವ
ಇವ್ರು ನೋಡ್ಲಿ. ಇದು ತೋರ್ ನೋಡ್ರಿ.
ಒಂದ್ ಸಾವಿರದ ನಾಲ್ಕುನೂರು ರೂಪಾಯಿ.
ಅದು
ಒಂದ್ ಸಾವಿರದ
ರೇಟ್ ಹೇಳೋದಿಲ್ಲ.
ಎಷ್ಟು ತೊಲಿ ಐತೆ ಸನು?
ಎಷ್ಟ್ ತೊಲಿ ಐತೆ?
ಎಷ್ಟು ತೊಲಿ ಐತ್ರಿ?
ಏನು ಡಿಕ್ಯಾಗ ಫೋನ್ ಹಾಕಂಗಿಲ್ಲ ತಗೋ ಏನ್.
ಹಿಡಿವ.
Big boss.
Supriya ನೋಡ.
ಮೊಬೈಲ್ ಹಿಡ್ಕೊಂಡು ಹೋಗ್ಬೇಡ.
ಆಯ್ಕೆ.
ಎರಡು ತೊಲಿ ಇರ್ಬೇಕು.
ಏನ?
ಹಾ, ತಾಯಿ.
ಚಾಯ್ಸ್ ಮಾಡ್ಯಾರ.
ಝೂಮ್ ಅಲ್ಲ.
ರಿಷಿ, ಹಾಕೋಲ್ಲ ನೀನ.
ಝೂಮ್.
ಇದನ್ನೇನ ಅವಾರ್ಡ್.
ವಿಡಿಯೋ ಮಾಡು. ಏ ಬಿಡ.
ಮದುವೆ ಆತಪ್ಪ.
ವಿಡಿಯೋದಾಗ ಚಂದ ಬರೋದಿಲ್ಲ.
ಚಂದ ಐತಿ.
ಇದಿಲ್ಲ ಹಿಂಗ.
ಮೊಬೈಲ್ ಹಾಕ್ರಿ.
ವ್ಯವಹಾರ ಡಿಕ್ಯಾಗ ಇಡೋದಿಲ್ರಿ ಕೊಳ್ಳ ಹಾಕೊಳ್ಳೋದು.
ಈ ಡಿಕ್ಯಾಗ ಹೋಗದ ನಾವು.
ಗಿಫ್ಟ್ ವರ್ಷ ಗಿಫ್ಟ್ ಅದಾಗ ಅದೊಂದದ.
ಯೂಸ್ಫುಲ್. ಚಲೋ ಐತಿ. ಎರಡು ಗಿಫ್ಟ್ ಚಂದ ಬಂದಿದಾವು. Super, thank you so much.
ಇನ್ನ ಎಲ್ಲವೂ ಶೇಪ್ರಿ ಬಂದ್ ಬಿಡ್ರಿ.
ರೆಡಿ ಹೇಳ. ಆಕೆ ಆತ ನಡಿ ಅತ್ತಿ, ಹೋಟೆಲ್ ಊಟಕ್ಕೆ ಯಾಕೆ ಬರೋದಿಲ್ಲ ನೀ? ಮಸ್ತ್ ಇರ್ತೈತಿ ಬಾತ್.
ಮಸ್ತ್ ಇರ್ತೈತಿ. ಈಗ ಎಲ್ಲಿ ಹೋಗೋಣ?
ಶಂಕರ್ ಏನು?
ಎಲ್ಲಿ?
ನಾವೆಲ್ಲರೂ ಈಗ ಹೋಟೆಲ್ಗೆ ಊಟಕ್ಕೆ ಹೊಂಟಿದ್ದು, ಬರ್ತಡೇ ಮನ್ಯಾಗೆಲ್ಲ ಸೆಲೆಬ್ರೇಷನ್ ಮಾಡಿ ಆದ ನಂತರ. ಬಟ್ ಏನಾಗಿತ್ತಂದ್ರೆ ಯಾವ ಹೋಟೆಲ್ ಅನ್ನೋದನ್ನು ಫಿಕ್ಸ್ ಮಾಡಿರಲಿಲ್ಲ. ಒಂದು ಊರಾಗ ಒಂದು ಎರಡು ಹೋಟೆಲ್ ಹೊಸವಾಗಿದ್ದಾವು. ಬಟ್ ಅವು ಫ್ಯಾಮ್ಲಿಗೆ ರೆಸ್ಟೋರೆಂಟ್ ಇದಾವೋ ಇಲ್ಲೋ ಮತ್ತು ಫ್ಯಾಮ್ಲಿಗೆ ಕಂಫರ್ಟೇಬಲ್ ಐತೋ ಇಲ್ಲೋ ಅಂತಂದು ಗೊತ್ತಿರಲಿಲ್ಲ. ಹಾಗಾಗಿ ಅನ್ನ ಸಹಿತ ನಾವು ಮುಂದೆ ಹೋಗಿ ಅವು ಎರಡೂತ್ರಾಗ ನೋಡಿಕೊಂಡು ಯಾವ್ದು ಚಲೋ ಐತಿ, ಎಲ್ಲರಿಗೂ ಕಂಫರ್ಟೇಬಲ್ ಐತಿ, ಅದನ್ನು ನಿಮಗೆ ಕಾಲ್ ಮಾಡಿ ಹೇಳ್ತೀನಿ, ಅಲ್ಲಿ ಬರಾಕ್ರಿ ಅಂತ ಹೇಳಿದ. ಸೊ ಈಗ ಅಣ್ಣ ನಮಗೆ ಕಾಲ್ ಮಾಡಿ ಹೇಳಿದ, ಇಂತಲ್ಲೇ ಬರ್ರಿ ಬಸ್ ಸ್ಟ್ಯಾಂಡ್ ಕಡೆ ಅಂತ ಹೇಳಿ. ಹಾಗಾಗಿ ನಾವೀಗೆಲ್ಲರೂ ರಿಕ್ಷಾ ಕರೆಸಿ ನಾವೆಲ್ಲರೂ ಆಟೋದಾಗ ಹೊಂಟಿದ್ದು. ಮತ್ತು ಪಪ್ಪ ಮತ್ತು ಸಾನು ಇಬ್ಬರು ಸ್ಕೂಟಿ ಮ್ಯಾಗ ಬರಾತಿರು. ಆಟೋ ಒಳಗೆ ಎಲ್ಲರಿಗೂ ಸ್ವಲ್ಪ ಕನ್ಸಿಸ್ಟೆಡ್ ಆಗ್ತೈತಿ ಅಂತಂದು ಪಪ್ಪ ಸಾನು ಇಬ್ಬರು ಸ್ಕೂಟಿ ಮ್ಯಾಗ ಬರಾತಿರು. ಈಗ ನಾವು ಹೊಂಟಿರೋ ರೆಸ್ಟೋರೆಂಟ್ ಹೆಸರು ಶಾಹಿನ್ ರೆಸ್ಟೋರೆಂಟ. ಇದು ಹೊಸದಾಗೈತಿ ಅಂತ ಹೇಳಿರು. ಮತ್ತು ನಮ್ಮ ಅಣ್ಣನ ಫ್ರೆಂಡ್ ಅವ್ರ ಮಿಸ್ಸಸ್ಸ ಹೋಗಿ ಅಲ್ಲಿ ಊಟ ಮಾಡ್ಕೊಂಬಂದಿರು. ಫ್ಯಾಮಿಲಿ ಕೂಡಿರೋದಕ್ಕೆಲ್ಲ ಚಲೋ ಐತಿ ಮತ್ತು ಊಟದ ಟೇಸ್ಟನ್ನು ಸೂಪರ್ ಆಗೈತಿ, ಹಾಗಾಗಿ ಇಲ್ಲೇ ಹೋಗ್ರಿ ಅಂತ ಹೇಳಿರು. ಹಾಗಾಗಿ ನಾವು ಶಾಹಿನ್ ರೆಸ್ಟೋರೆಂಟಿಗೆ ಬಂದಿದ್ದು. ನಮಗೆಲ್ಲರಿಗೂ ಮುಸ್ಕಾನ್ಗೆ ಹೋಗೋದಿತ್ತು. ಅತ್ತಿರಿಗೆ ಅದ ಹತ್ತಿರದ, ನಾವು ಮುಸ್ಕಾನ್ ಟೇಸ್ಟ್ ನೋಡಿಲ್ಲ, ಅಲ್ಲಿ ಹೋಗೋಣ ಅನ್ನತ್ತಿರು. ನಮ್ಮನ್ನ ನೆಕ್ಸ್ಟ್ ಟೈಮ್ ಅಲ್ಲಿ ಹೋಗೋಣ್ರಿ, ಈಗ ಇದು ಹೊಸದಾಗೈತಿ ನೋಡ್ಕೊಂಬರೋಣ್ರಿ ಅಂತಂದು ಇಲ್ಲಿ ಕರ್ಕೊಂಬಂದಿರು. ಸೊ ಈಗ ನಾವೆಲ್ಲರೂ ಹೋಟೆಲ್ಗೆ ಬಂದಿದ್ದು.
ರಿಷಿ ಬಾ ಈಚೆಗ್ ಬಾ. ರಿಯಾ, ನೀ ಬರ ಇಲ್ಲಿ. ಏನ್ ತಿಂತ?
ನೀವಿಲ್ಲಿ ನೋಡ್ತಿರ್ಬೋದು, ನಾವು ಫ್ಯಾಮಿಲಿ ಮೆಂಬರ್ಸ್ ಅಷ್ಟ್ರೂ ಎಲ್ಲರೂ ಇದ್ದೆವು. ಸುಪ್ರಿಯಾ ಒಬ್ಬಾಕೆ ಮಿಸ್ಸಿಂಗ್ ಆಗಿದ್ದಾಳು. ಸುಪ್ರಿಯಾನ ಮನ್ಯಾಗನ ಬಿಟ್ಟು ಬಂದೇವಿ. ಆ್ಯಕ್ಚುಲಿ ನಾವು ಇಲ್ಲೇ ಹೋಟೆಲ್ದಾಗನ ಕೇಕ್ ಕಟ್ ಮಾಡೋಣ ಅಂತ ಎಲ್ಲರದು ಪ್ಲ್ಯಾನ್ ಇತ್ತು. ಬಟ್ ಸ ಸುಪ್ರಿಯಾ ನಮ್ಮ ಜೊತೆ ಹೋಟೆಲ್ಗೆ ಬರಂಗಿಲ್ಲ ಅಂತ ಹೇಳಿಳು. Because ನಾಳೆಕಿಂದು ಎಕ್ಸಾಮ್ಸ್ ಇದ್ದು. ಸೊ ನಾನು ಸ್ಟಡಿ ಮಾಡತ್ತೇನು, ನಾನು ಹೋಟೆಲ್ಗೆ ಬರಂಗಿಲ್ಲ, ನೀವು ನನಗೆ ಬರ್ತಾ ಊಟ ಮಾಡಿ ಪಾರ್ಸೆಲ್ ತೊಗೊಂಬರ್ರಿ ಏನಾದರೂ ಅಂತ ಹೇಳಿಳು. ಹಾಗಾಗಿ ಆಕೆ ಸಲುವಾಗಿ ಆಕೆ ರಿಕ್ವೆಸ್ಟ್ ಮಾಡಿಕೊಂಡ್ರು, ಕೇಕ್ ಆದರೂ ಇಲ್ಲೇ ಮನ್ಯಾಗ ಕಟ್ ಮಾಡಿರಿ, ನಾನು ಹಿಂಗೆ ಕೇಕ್ ತಿನ್ನಿಸ್ತೇನು ಮತ್ತು ಬರ್ಡೇ ಆದರೂ ಸೆಲೆಬ್ರೇಷನ್ ಮಾಡ್ತೇನು, ಹೋಟೆಲ್ಗೆ ಬರಂಗಿಲ್ಲ ಅಂತಂದು ರಿಕ್ವೆಸ್ಟ್ ಮಾಡ್ಕೊಳಂತಲೇ ಮತ್ತು ಮನ್ಯಾಗಿನವರೆಲ್ಲರೂ ಆಯಿತು, ಆಕೆ ಆಸೆ ಯಾಕೆ ಇದನ್ನು ಮಾಡೋದು ಅಂತಂದು ಆಕೆ ಸಲುವಾಗಿ ಎಲ್ಲರೂ ಕೇಕ್ ಮನ್ಯಾಗನ ಕಟ್ ಮಾಡಿ ತಿಂದು ಮಾಡಿ ಆಕೆಗೂ ಕೇಕ್ ತಿನ್ನಿಸಿ ಆಕಿನ ಮನ್ಯಾಗ ಅಭ್ಯಾಸ ಮಾಡಕ್ಕೆ ಕುಣಿಸಿ ನಾವೆಲ್ಲರೂ ಬಂದಿದ್ದು. ಬಟ್ ಇಲ್ಲಿ ಬಂದ ತಕ್ಷಣ ಟೇಬಲ್ ಅರೇಂಜ್ ಮಾಡೋರು ಕರೆಕ್ಟ್ ಎಲ್ಲನೂ ಅರೇಂಜ್ ಮಾಡಿ ಒಂದು ಚೇರ್ನ ಎಕ್ಸ್ಟ್ರಾನ ಹಾಕಿದ್ರು. Because ಸುಪ್ರಿಯಾನ್ ಚೇರ್ ಮಿಸ್ಸಿಂಗ್ ಆಗಿತ್ತು. ಸುಪ್ರಿಯಾ ಇಲ್ಲ ಅನ್ನೋದು ಫೀಲ್ ಮತ್ತು ನಮಗೆಲ್ಲರಿಗೂ ಅನ್ಸಕ್ಕಿಡ್ತು, ಇದು ಸುಪ್ರಿಯಾನ್ ಚೇರ್ ಖಾಲಿ ಐತಿ, ಒಂದು ಚೇರ್ ಎಕ್ಸ್ಟ್ರಾನ ಹಾಕಿದಾರು ಅಂತ ಅನ್ನಕಿಡ್ದು. ನಿಪ್ಪಾನ್ಯಾಗ ಇದ್ದೀಳಂದ್ರೆ ಅದೊಂದು ಮಾತು ಬೇರೆ ಆಗ್ತಿತ್ತು. ಬಟ್ ಇಲ್ಲೇ ಇದ್ದು ಬರಲಿಲ್ಲ ಅನ್ನೋದು ಬೇಜಾರು. ಬಟ್ ನಾಳೆ ಎಕ್ಸಾಮ್ ಅಂತೂ ಐತಿ, ಅದು ಇಂಪಾರ್ಟೆಂಟ. ಹಾಗಾಗಿ ಆಯಿತು, ಕೇಕ್ ಕಟ್ ಆಕಿನ ಮುಂದೆ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡಿ ಈಗ ನಾವೆಲ್ಲರೂ ಊಟ ಮಾಡಿ ಹೋಗೋತ್ನ್ಯಾಗ ಆಕಿಗೂ ಏನಾದರೂ ಪಾರ್ಸೆಲ್ ತೊಗೊಂಡು ಹೋಗೋದು. ನಾವೆಲ್ಲರೂ ಇಲ್ಲಿ ನಾನ್ ವೆಜ್ಜನ್ನು ಊಟ ಮಾಡೋರಿದ್ದು. ಸೊ ಆಕಿನೂ ಹೇಳಿಳು, ನನಗೆ ಬಿರಿಯಾನಿ ತೊಗೊಂಬರ್ರಿ ಹಾಫ ಅಂತ ಹೇಳಿಳು. ಸೊ ಆಕಿಗೂ ಆಬ್ವಿಯಸ್ಲಿ ಚಿಕನ್ ಬಿರಿಯಾನಿನ ತೊಗೊಂಡು ಹೋಗೋದ. ಇಲ್ಲಿ ನಮ್ಮ ಪಪ್ಪಾರು ಒಬ್ಬರ ವೆಜ್ಜ, ಸೊ ಅವರಿಗೆ ಸ್ಟಾರ್ಟರ್ ಒಳಗೆ ನಂಗೇನು ಬೇಡ, ಸೂಪ್ ಒಂದು ತರಿಸ್ರಿ ಮತ್ತು ಡೈರೆಕ್ಟ್ ಮೇನ್ ಕೋರ್ಸನ್ನು ತರಿಸ್ರಿ ಅಂತ ಹೇಳಿರು. ಹಾಗಾಗಿ ಅವರಿಗೆ ಸೂಪ್ ಅಟ್ ತರಿಸಿದ್ದು. ಸೊ ಈಗ ಸೂಪ್ನ ತಂದ ತಕ್ಷಣ ಒನ್ ಬೈ ಟೂ ತೊಗೊಂಬಂದಿರು, ಇವ್ರು ಹುಡುಗರು ಕುಡೀಲಿ ಅಂತಂದ. ಆ ಎರಡು ಸೂಪ್ ತಂದು ಒನ್ ಬೈ ಟೂ ಒಳಗೆ ಸೂಪ್ ತರದ ತಕ್ಷಣ ಇಬ್ಬರು ರಿಷಿ, ರಿಯಾ ಮತ್ತು ಸಾನು ಮೂರು ಮಂದಿ ಜಗಳಾಡಕ್ಕೆ ಹಿಡಿದ್ರು, ಸೂಪ್ ನಂಗೆ ಬೇಕು ನಿಂಗೆ ಬೇಕು ಅಂತಂದ. ಅದು ಸೂಪ್ ತಂದು ಒಂದು ಹತ್ತು ನಿಮಿಷಕ್ಕೆ ಅಂದ್ರೆ ನಮ್ಮದು ನಾನ್ ವೆಜ್ ಸ್ಟಾರ್ಟರ್ ಬಂತು. ನಾ ಸ್ಟಾರ್ಟರ್ ಒಳಗೆ ನಾವು ಚಿಕನ್ ತಂದೂರಿ ಜ್ಯೂಸಿ ಅಂತ ಆರ್ಡ್ರ್ ಮಾಡಿದ್ದು. ಸೊ ಅದು ಬಂದ ತಕ್ಷಣ ಮೂರು ಜನ ಸ ಇದನ್ನು ಸೂಪ್ನ ಆ ಕಡೆ ಬಾಜುಕಿಟ್ಬಿಟ್ರು. ನಮಗೆ ಸೂಪ್ ಬೇಡ, ನಾವು ಇದನ್ನು ತಿಂತೇವೆ ಅಂತಂದ. ಒಂದು ಐದು ನಿಮಿಷದ ಹಿಂದೆ ಸೂಪ್ ಸಲುವಾಗಿ ಜಗಳ ಮಾಡೋರು, ಈಗ ಚಿಕನ್ ಬಂದ ತಕ್ಷಣ ಜಗಳ ಸ್ಟಾಪ, ನಾವೆಲ್ಲರೂ ಚಿಕನ್ ಸ್ಟಾರ್ಟರ್ ತಿಂತೇವೆ ಅಂತಂದು ಇಲ್ಲಿ ಈಗ ಚಿಕನ್ ಕಡೆ ಬಂದರು ಎಲ್ಲರೂ. ನಮ್ಮ ಪಪ್ಪಾರ ಚಿಕನ್ ಬಂದ ತಕ್ಷಣ ನೋಡು ನನ್ನ ಸೂಪ್ ಬಿಟ್ಟು ಓಡಿ ಹೋದ್ರು ಇವ್ರು ಅಂತ ಅನ್ನಕ್ಕೆ ಹಿಡಿದ್ರು. ನಾವಂದು ನಿಂಗೆ ಎಷ್ಟು ಹೋಗ್ತೈತೆ ಅಷ್ಟು ಕುಡಿ ಪಪ್ಪ, ಆಮೇಲೆ ನೋಡಕ್ಕೆ ಬರ್ತೈತಿ, ನಾವು ಎಲ್ಲರೂ ಸ್ವಲ್ಪ ಸ್ವಲ್ಪ ತೊಗೋತೀವಿ ಅಂತಂದು. ಸೊ ಈಗ ಪಪ್ಪಾಗ ಸೂಪ ವೆಜ್ ಮ್ಯಾಂಚೋ ಸೂಪ್ ತರಿಸಿದ್ದು, ಮತ್ತು ನಾವೆಲ್ಲರೂ ಇಲ್ಲಿ ಚಿಕನ್ನ ಸ್ಟಾರ್ಟ್ರಾಗಿ ತೊಗೊಂಡಿದ್ದು. ಮತ್ತು ಪಪ್ಪಾಗ ಡಿಶ್ ಒಳಗೆ ಕುಲ್ಚಾ ರೋಟಿ ಮತ್ತು ಕಾಜು ಪನ್ನೀರ ಗಿರ್ವಿ ಅಲ್ಲಿದ್ದ ಶೈನ್ ಹೋಟೆಲ್ದ ಸ್ಪೆಷಲ್ ತರಿಸಿದ್ದು. ಇಲ್ಲಿ ನಮ್ಮ ರಿಯಾನ ಈ for the first time chicken ಬಿಟ್ಟು ಆಕೆಗೆ ಸೂಪ್ ಅದ ಈ ಥರ ಏನಾರ ಐಟಮ್ ನೋಡಿಳಂದ್ರೆ ಆಕೆ ಸೂಪ್ ಕಡೆನೇ ಹೋಗ್ತಾಳೆ. ಸೊ ಈಗ ಸೂಪ್ ಕುಡ್ಕೊತ ಕುಂತೇಳು. ರಿಯಾ ಒಟ್ಟು ಊಟನ ಮಾಡಲಿಲ್ಲ. Soup at the end of ನಮ್ದು ಊಟ ಮುಗಿಯೋತನ ಸೂಪನ್ನು ಕುಡ್ಕೋತ ಕುಂತಳು. ನಾವು ಇರಲಿ ಇಲ್ಲಿ ಸೂಪ್ ಕುಡಿಲಿ, ಮನೆಗೆ ಹೋದ ತಕ್ಷಣ ಸುಪ್ರಿಯನ್ ಜೊತೆ ಊಟ ಮಾಡ್ತಾಳೆ ಬಿಡು ಅಂತಂದು. ನಮಗೆಲ್ಲರಿಗೂ ಮೇನ್ ಕೋರ್ಸ್ ಒಳಗೆ ಚಿಕನ್ ಮಾಲ್ವಾನಿ ಮತ್ತು ಕುಲ್ಚಾ ರೊಟ್ಟಿ ಮತ್ತು ರೈಸ್ ಒಳಗೆ ನಾರ್ಮಲ್ ಜೀರಾ ರೈಸ್ ಹೇಳಿದ್ದು, because ಇದೆಲ್ಲ ಗ್ರೇವಿ ಇತ್ತು, ಹಾಗಾಗಿ ಬಿರಿಯಾನಿ ತಿನ್ನೋ ಮೂಡ್ ಯಾರಿಗೂ ಇರಲಿಲ್ಲ, ನಾರ್ಮಲಾಗಿ ಜೀರಾ ರೈಸ್ ಹೇಳಿದ್ದು. ಸೊ ನಮಗೆ ಸಜೆಸ್ಟ್ ಮಾಡಿರೋ ಪ್ರಕಾರ ಇಲ್ಲಿ ಊಟ ಮಾತ್ರ ಫಸ್ಟ್ ಕ್ಲಾಸ್ ಇತ್ತು, ಎಲ್ಲರಿಗೂ ಇಷ್ಟ ಆಯಿತು. ನಮ್ಮ ಸಾನು ಅನ್ನಕ್ಕೆ ಹಿಡಿದಳು, ಮಮ್ಮಿ ನಂಗೆ ಬೆಳಗಾವ್ದಾಗಿಂದ ನಿಯಾಜ ಮತ್ತು ಮಾಸ್ಟರ್ ಶೆಫ ಆ ಹೋಟೆಲ್ಗಿಂತನೂ ಈ ಹೋಟೆಲ್ದು ಊಟ ಇಷ್ಟ ಆಯಿತು, ನಂಗೆ ಭಾಳ ಟೇಸ್ಟಿ ಐತಿ ಮತ್ತು ಭಾಳ ಇಷ್ಟ ಆಯಿತು. ಅದ್ರಾಗೂ specially starter starter was amazing ಇತ್ತು, ನಮಗೆಲ್ಲರಿಗೂ ಸ್ಟಾರ್ಟರ್ ಇಷ್ಟ ಆಯಿತು.
ನಮ್ಮ ಸಾನು ನನ್ನ birthday celebration ಮಾಡಿಳು because of ಆಕಿ ಸೇವಿಂಗ್ಸ್ ಮನಿಲೆ ಮತ್ತು ಆಕಿ ಸೇವಿಂಗ್ ಮನಿಲೆ ನನಗೆ ಒಂದು ಸಿಲ್ವರ್ ಬ್ರಾಸ್ಲೆಟ್ ಗಿಫ್ಟ್ ಕೊಟ್ಟಳು ಮತ್ತು ಬರ್ಡೇ ಎಲ್ಲನೂ ಸೆಲೆಬ್ರೇಟ್ ಮಾಡಿಳು. ನನಗಿಂತ ಜಾಸ್ತಿ ಖುಷಿ ಆಕೆಗಿತ್ತು. ಸೊ ನಂಗೆ ಅದು ಭಾಳ ಖುಷಿ ಇಷ್ಟ ಆಯಿತು. ಎಲ್ಲ ಸೆಲೆಬ್ರೇಟ್ ಮಾಡೋಕ್ಕಿಂತ ಮುಂಚೆ ನಾನು ನಿನ್ನಿಂದನೇ ಹೇಳತ್ತೀಳು, ಮಮ್ಮಿ ನಿನ್ನ ಬರ್ಡೇ ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಸೊ ಅಷ್ಟೆಲ್ಲ ಮಾಡ್ತೀನಿ, ನನಗೂ ನೀ ಪಾರ್ಟಿ ಕೊಡಿಸ್ಬೇಕು, ಹೋಟೆಲಿಗೆ ಕರ್ಕೊಂಡೋಗಿ ಊಟ ಮಾಡಿಸ್ಬೇಕು ಅಂತ ಅನ್ನಕ್ಕೆ ಹಿಡಿದಳು. ನಮ್ಮ ರಿಷಿನೂ ಹಂಗೆ ಅನ್ನತ್ತಿದ್ದ. ಮತ್ತು ಇವ್ರು ಇಷ್ಟಿಷ್ಟ ಸಣ್ಣವರಾಗಿ ನನ್ನ birthday celebration ಮಾಡತ್ತಾರು, ಅವ್ರಿಗೆ ಒಂದು ಟ್ರೀಟ್ ಕೊಡ್ಸೋದ್ರಾಗ ಏನು ಇದನ್ನ ಆಗಂಗಿಲ್ಲ ಅಂತ ಹೇಳಿ ನಾನು ಹೋಲ್ ಫ್ಯಾಮ್ಲಿ ಮೆಂಬರ್ಸ್ನೆಲ್ಲರನ್ನೂ ಊಟಕ್ಕೆ ಕರ್ಕೊಂಬಂದೀನಿ. ಸಾನು ಮತ್ತು ರಿಷಿ ಇಬ್ಬರು ಫುಲ್ ಖುಷಿಯಾಗಿದ್ದರು. ನಮ್ಮ ರಿಯಾಗಿನ್ನ ಅಷ್ಟೊಂದು ಎಲ್ಲ ಶೇರ್ ಮಾಡೋಕೆ ಬರೋಂಗಿಲ್ಲ. ನಮ್ಮ ರಿಷಿ ಮತ್ತು ಸಾನು ಫುಲ್ ಹೊಟ್ಟೆ ತುಂಬ ಊಟ ಮಾಡಿ, ನಮ್ಮ ಸಾನುಗಂತೂ ಊಟ ಭಾಳ ಅಂದ್ರೆ ಭಾಳ ಇಷ್ಟ ಆಯಿತು. ಯಾರೇ ಊಟಕ್ಕೆ ಬರೋರಿದ್ರಂದ್ರೆ ಈ ನಮ್ಮ ವಿಡಿಯೋ ನೋಡತ್ತೀರಂದ್ರೆ ಹೇಳ್ತೀನಿ, ಶೈನ್ ರೆಸ್ಟೋರೆಂಟಿಗೆ ಬರ್ರಿ. ಊಟ ಅಂತೂ ಭಾಳ ಫಸ್ಟ್ ಕ್ಲಾಸ ಎ ಒನ್ ಐತಿ. ಹೊಸಾದ ಈಗ ಸ್ಟಾರ್ಟ್ ಮಾಡಿದಾರು ನಮ್ಮ ಸಂಕೇಶ್ವರ್ನಾಗ, ಬಸ್ ಸ್ಟ್ಯಾಂಡ್ ಅಪೋಸಿಟನ ಐತಿ. ಸೊ ಭಾಳ ದೂರ ಇಲ್ಲ, ಊರಾಗನ ಸೆಂಟ್ರದಾಗನ ಐತಿ. ಸೊ ಮತ್ತು ಪ್ರೈಸ್ ಕೂಡ ಭಾಳ ವೆರಿ ರೀಸನೇಬಲ್ ಐತಿ, ಅಷ್ಟೊಂದು ಹೇಳ್ಕೊಳ್ಳೋಂಗೆ ಜಾಸ್ತಿ ಏನಿಲ್ಲ, ರೇಟ್ ಎಲ್ಲನೂ ರೀಸನೇಬಲ್ ಐತಿ. ಟೇಸ್ಟ್ ವೈಸ್ ಅಂತೂ ಸೂಪರ್ ಐತಿ. ಸೊ ಎಲ್ಲರೂ ಒನ್ಸ್ ವಿಸಿಟ್ ಮಾಡಿರಿ ಈ ಹೋಟೆಲ್ಗೆ. ಮಾಡತ್ತೇನು. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. I hope ನಿಮಗೆಲ್ಲರಿಗೂ ಇವತ್ತಿನ ಈ ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಳತ್ತೇನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರನ್ನೂ ನಾನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.